ಮಾಣಿ, ಏ ಮಾಣಿ, ಯಾವ್ದಾರು ಫೋನ್ ಬಂದಿತ್ತೇನಾ? ಇದೊಂದು ಫೋನ್ ನೋಡ್ತ ಕೂತ್ಕೊಂಡ್ರೆ ಒಂದು ಚೂರು ಕಿವಿ ಕೇಳಲ್ಲಲ್ಲ. ಎಂತ ಹೊತ್ತು ಬಂದಿದೆ ಇದಕ್ಕೆ? ಏಯ್, ಕರಿ ಕೇಳಲ್ಲೇನಾ?
ಎಂತದ್ರಿ ದೊಡ್ಡಮ್ಮ ನಿಮ್ದು? ನೆಮ್ಮದಿ ಫೋನ್ ನೋಡ್ಕೊ ಬಿಡುದ್ಲಲ್ಲ. ಅಲ್ಲಿ ಟಿವಿ ಆನ್ ಮಾಡಿ ಅದಕ್ಕೂ ಬೈತೀರಾ, ಇಲ್ಲಿ ಫೋನ್ ನೋಡ್ತು ಕೂತ್ಕೊಂಡ್ರೆ ಅದಕ್ಕೂ ಬಂದು ಬೈತೀರಾ. ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ತೀರಿ.
ಎಂತದ ನಿನ್ನ ನೆಮ್ಮದಿ? ಫೋನಲ್ಲಿ ಅದೇನಾ? ಹಾರಿಸ್ತೀನಿ ನೆಮ್ಮದಿ ಅಂತೆ ನೆಮ್ಮದಿ. ಅಪ್ಪನ ಹತ್ರ ಹೇಳಿ ಬರ್ಲ್ತರು ಕೇಳ್ತೀನಿ ತಡಿಗೆ ನಿಂಗೆ. ಫೋನ್ ನೋಡೋದು ಇಲ್ಲ ಟಿವಿ ನೋಡೋದು ಎರಡೇ ಬಿಟ್ಟರೆ ಬೇರೆ ಎಂತ ರತಿ ಕೆಲಸ ನಿಂಗೆ? ಒಂಚೂರು ತೋಟ ಕಾಪಿ ತಗೊಂಡೋಗಿ ಕೊಡ್ತೀನಿ. ಅಪ್ಪಲ್ಲಿ ಹೋಯ್ದಾರೆ, ಎಂತ ಇದೆ ಎಂತ ಅಂತ ನೋಡೋಕೆ ತೋಟ ಎಲ್ಲ. ಏನಾರ ಅದೇ ಗೊತ್ತದೆಯಾ ನಿಂಗೆ? ಅಲ್ಲೋ ಒಂದು ನಾಲ್ಕು ಮೈನ ನೀರ್ಕೊಂಬರ್ಬಾರ್ದ? ತಡಿ, ನಿಂಗೆ ಮಾಡ್ತೀನಿ, ನಿಂಗೆ ಮಾಸ್ಟ್ರ ಹತ್ರ ಹೇಳ್ಕೊಡ್ತೀನಿ ಸ್ಕೂಲಿಗೆ. ಮಗ್ಳು ಮರಿ ಹೋಮ್ವರ್ಕ್ ಕೊಡೋಕು. ನಿಂಗೇನು ಹೋಮ್ವರ್ಕ್ ಕೊಡ್ಲೇನ ಸ್ಕೂಲಲ್ಲಿ? ಬರೀ ಕುತ್ಕೊಳಕ್ಕಾಗಲ್ಲ ಓದಕ್ಕೆ ಬರೀ ಕೆಂತಿಲ್ವಾ?
ಹೋಮ್ವರ್ಕ್ ಕೊಡೋಕೆ ಶಾಲೆ ಇನ್ನು ಶುರು ಆಗಿದ್ದಷ್ಟೇ, ಗೊತ್ತಾದ್ಯಾ? ಪಾಠ ಎಲ್ಲ ಇನ್ನೂ ಶುರು ಆಗ್ಲ, ಇನ್ನೂ ಒಂದಷ್ಟು ಬುಕ್ ಬರುತ್ತದೆ. ಇನ್ನೆಲ್ಲಿಂದ ಮಗಳು ಮರಿ ಹೋಮ್ವರ್ಕ್ ಕೊಡ್ತಾರೆ?
ಶಾಲೆಯಲ್ಲಿ ಕೊಡ್ದಿದ್ರಂತ ನಾ ಕೊಡ್ತೀನಿ. 2ರಿಂದ 20ರವರೆಗೆ ಈಗ ಮಗ್ಗಿ ಕೇಳ್ತೀನಿ ಬಂದು. ಅಷ್ಟು ಊರು ಹೊಡ್ಕೊಂಡು ಕೂತಿರುಕು ಮಧ್ಯ ಎಲ್ಲಾರು ತಪ್ಪಾತಲ್ಲ. ಅಪ್ಪನ ಹತ್ರ ಬರ್ಲಲ್ಲಿ ಹೊಡ್ಸ್ತೀನಿ ಈಗ. ಹೋಗ, ನನ್ನ ತಲೆ ಬಿಸಿ ನಂಗಾಯ್ತು, ಇದೊಂದು ಮೊಬೈಲು. ಹೋಗೊಳಗೆ.
ಸರಿ, ಹೋಗ್ತೀನಿ ಬಿಡು.
ಹೋಯ್, ಎಲ್ಲ ಹುಷಾರಿದ್ರ್ಯಾ? ಗುರ್ತಾತ ನಾನು ಪಣಿಯಮ್ಮ. ಈ ಹುಡುಗರೊಂದು ಬರೀ ಓದಕ್ಕೆ ಕೇಳದೇ ಇಲ್ಲ, ಬರೀ ಮಂಡಾಟವೇ. ಈ ಮೊಬೈಲು ಫೋನು ಇಷ್ಟೇ ಇದೆ. ಅವ್ನು ಸುಧಾರಿಸದೆ ಆಗಿ ಹೋಗುತ್ತೆ ಕಣ್ರ. ನಿಮ್ಮಲ್ಲೆಲ್ಲ ಹುಡುಗರು ಹಿಂಗೆಯಾ? ಕಾಮೆಂಟ್ ಮಾಡಿ ಆಯ್ತಾ? ಎಂತಿಲ್ಲ, ನಮ್ಮಲ್ಲಿ ಔಷಧಿ ಹೊಡಿಕ್ ಬರ್ತೀನಿ ಅಂತ ಹೇಳಿದ್ದ, ಎಲ್ಲೂ ಕಾಣುದ್ಲೇ ಇಲ್ಲ. ನೋಡ್ತದಾನೆ ಈಗ ಬರ್ತಾನೆ ಇನ್ನೊಂದು ಗಳಿಗೆ ಬರ್ತಾನ ಅಂತ. ಫೋನ್ ಕೂಡ ಮಾಡಲ್ಲ. ವರ್ಷನೂ ನಮ್ಮಲ್ಲಿ ತಿಮ್ಮಗೆ ಹೇಳ್ದ ಔಷಧಿ ಹೊಡಿಕೆ. 20 ವರ್ಷ ಹತ್ಕೊಂಡ್ರೆ ನಮ್ಮಲ್ಲಿ ಔಷಧಿ ಹೊಡಿತಾವನು. ಪಾಪ ವಯಸ್ಸಾಗಿದೆ. ಮೊನ್ನೆ ಪ್ಯಾಟಲ್ಲಿ ಸಿಕ್ಕಿದ್ದ. ಬರೋಕಲ್ಲ ಈ ವರ್ಷ ಔಷಧಿ ಹೊಡಿಕೆ ಅಂತ ಹೇಳಿದೆ. ಹ್ಞೂ ಆಯ್ತಮ್ಮ, ನಾಡ್ದು ಬರ್ತೀನಿ ಅಂತ ಹೇಳಿದಾನೆ. ಬಂದು ಮಾತಾಡ್ಕೊಂಡು ಹೋಗ್ತಾನೇನ? ಅದನ್ನೇ ಕಾಯ್ತದೀನಿ, ಒಂದು ಫೋನ್ ಕೂಡ ಮಾಡ್ಲಾ. ನೋಡಕ್ಕು ಎಂತೇನ.
ನಿಮ್ಮಲ್ಲೆಲ್ಲ ಔಷಧಿ ಶುರು ಆತಾ? ಎಂತಕ್ಕೂ ಆ ಥರ ಮಳೆ ಅಲ್ಲೇನ್ರ? ನಿನ್ನೆ ಒಂದು ಹೋಯ್ತು ಹೋಯ್ತು, ಆ ಥರ ಮಳೆ ಕಂಡ್ರ. ಒಂದು ಕಡೆ ಹಂದ್ಲ. ಓ, ಎಂತ ಮಾಡಿದೆ ಎಂತೇನೆ ಹಿಂಗಾದ್ರೆ. ಹೋದ ವರ್ಷ ಅಷ್ಟೆಲ್ಲ ಮಳೆ ಇಲ್ಲ, ಈ ಸತಿ ಅಂತ ಶುರು ಆಗಿದೆ. ಎಲ್ಲರ ಮಧ್ಯಕ್ಕೆ ಕಮ್ಮಿ ಆಗುತ್ತಾ ಎಂತೇನ ಕಂಡ್ರ. ಓ, ನಮ್ಮಲ್ಲಿ ಹಂಚೆಲ್ಲ ಒಟ್ಟು ಬಿದ್ದು ಹೋಯ್ವೆ, ಅಲ್ಲಿಂದ ಇಲ್ಲಿಗೂ ಸೋರುತ್ತೆ. ಮನೆ ಮುಂದ್ಗಡೆ ಕಡಿ ಮಾಡಲೇ ಹಂಚೆಲ್ಲ ಹೋಯ್ದೆ ಕಣ್ರ. ಆ ಥರ ನೀರು, ಜಗಲಿ ಎಲ್ಲ ಗೊಚ್ಚೆ. ಅಂಗ್ಲಿಕ್ಕೆ ಈ ಸತಿ ಹೊಸ ಮಣ್ಣು ಹಾಕ್ಸಿದ್ದು ಪೂರಾ ತೊಳ್ಕೊಂಡು ತೊಳ್ಕೊಂಡು ಹೋಗಿದೆ ಎಲ್ಲ. ಇನ್ನು ಒಂದೆರಡು ಮಳೆ ಬಂದ ಮೇಲೆ ಸರಿಯಾಗೋದು. ಎಂತ ಹತ್ತರ ಗಾಳಿ ಅಲ್ಲನ್ರ. ನಮ್ಮಲ್ಲಿ ಈ ಸತಿ ನಾಲ್ಕೈದು ಮರ ಹೋತು ಅಂತಿದ್ದ ಮಗ. ನಿಮ್ಮಲ್ಲೂ ಎಲ್ಲ ಹಾಗೆ ಗಾಳಿಯಾ? ಮಳೆ ಬಂತ? ನಮ್ಮಲ್ಲಿ ಹೋದ ವರ್ಷ ಹೊಸ ಹಂಚೆಲ್ಲ ಹಾಕ್ಸೋಕು ಅಂತ ಹೇಳಿದ್ದೆ ಮಗನ ಹತ್ರ. ಎಂತಕ್ಕೂ ದುಡ್ಡು ಸಾಕಾಗ್ಲ ಕಣ್ರ. ಮಾಣಿ ಉಪ್ರೇನ ಅದು ಇದು ಖರ್ಚು ಸುಮಾರು ಆತು. ಹಾಗಾಗಿ ಅಲ್ಲಿಂದ ಇಲ್ಲಿಗೂ ಸೋರುತ್ತೆ. ಮುಂದಿನ ವರ್ಷಾರು ಅಡಿಕೆ ಮಾರಿ ಮೇಲೆ ಹೊಸ ಹಂಚೆಲ್ಲ ಹಾಕ್ಸು ಕೇಳಕು. ಶೀಟ್ ಮಾಡೆಲ್ಲ ಹೊಚ್ಚಕ್ಕಾಗುಲ್ಲ ಕಣ್ರ, ಆ ಥರ ಸೆಕೆ ಅಲ್ಲೇನ್ರ ಅದರಲ್ಲಿ. ಹಾಗಾಗಿ ಹಿಂದಿಂದ ನಡ್ಕೊಂಬಂದಿದ್ದು ಹಂಚಿನ ಮಾಡು ಹಾಗೆ ಅದೇ. ನನ್ನ ಕಾಲಕ್ಕೆ ಇದೇ ಆಗುತ್ತೆ. ಮಗ ಬೇಕಾದ್ರೆ ಬೇರೆ ಕಟ್ಸ್ಕೊಂಡ್ಲಿ, ಇಲ್ಲ ಇದನ್ನೇ ಬೀಳಿಸಿ ಹೊಸ್ತು ಕಟ್ಸ್ಕೊಂಡ್ಲಿ. ಈಗ ಸದ್ಯಕ್ಕೆ ಬೇಡ ಕಣೆ, ದುಡ್ಡೆಲ್ಲ ಕೂಡಿಟ್ಕ ಅಂತ ಹೇಳಿದ್ದೀನಿ. ಈಗಂತೂ ಸಿಮೆಂಟು ಮರಳು ಆ ಥರ ರೇಟ್ ಬೇರೆ. ಮನೆಯೂ ಬೇಡ ಮಠವೂ ಬೇಡ ಅನ್ನೋಂಗೆ ಆಗಿದೆ. ಎಲ್ಲದಕ್ಕೂ ರೇಟ್ ಅಲ್ಲನ್ರ. ಹಾಲಿನ ಕೂಡ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹೆಂಗೆ ಬದುಕೋದ ಮುಂದೆ ಮುಂದೆ ಎಂತೇನ ಕಣ್ರ.
ಅಮ್ಮ, ಅಮ್ಮ, ಅತ್ತರ ಕರೀತದ, ನೀ ಕೇಳಿದ್ಲೇನೆ ಹಂಗಾರೆ?
ಓ, ಎಂತದ? ನಾನು ಮಾತಾಡ್ತಿದ್ದೆ, ಎಂತ ಅಂತ ಕರೆದಿದ್ದೆ ಕೇಳಲ್ಲ ಕಣ ನನಗೆ.
ಮಾತೊಂದು ಕಮ್ಮಿ ಮಾಡು ಮರೆತಿ. ಮಾತಾಡ್ತ ಕೂತ್ರೆ ಯಾರು ಕರೆದ್ರು ಎಂತ ಬಂತು ಒಂದು ಚೂರು ಗೊತ್ತಾಗುಲ್ಲ.
ಸರಿ, ಎಂತ ಕರೆದಿದ್ದೆ ಹೇಳ.
ಯೋ, ತಿಮ್ಮ ಫೋನ್ ಮಾಡಿದ್ದ ಕಣೆ, ಅವನಿಗೆ ಬರೋಕ್ಕಾಗುದ್ಲಂತೆ. ನಿನ್ನೆ ಆ ಥರ ಮಳೆ ಬಂದಿದಲ್ಲ, ಮರ ಹೊತ್ತಕ್ಕಾಗುದ್ಲ ಕಣ್ರ, ಆ ಥರ ಜಾರ್ತೆ ಮರ. ಮಳೆ ಕಮ್ಮಿ ಆಗಲಿ, ಒಂಚೂರು ಬಿಸಿಲು ಹೊರಡಲಿ, ಒಂಚೂರು ಒಣಗಲಿ ಮರ, ಆಮೇಲೆ ಬರ್ತೀನಿ, ಈಗೇನು ಅರ್ಜೆಂಟ್ ಬೇಡ, ತೋಟದಲ್ಲಿ ಎಂತ ಗಾಬರಿ ಇಲ್ಲ, ನಮ್ಮ ಮರ ಮಳೆ ಎಲ್ಲ ಕಮ್ಮಿ ಆದಮೇಲೆ ಬರ್ತೀನಿ ಅಂತ ಹೇಳಿದಾನೆ. ಸಂಜೆ ಆದರೂ ಬರ್ತಾನಂತೆ, ಒಂಚೂರು ಅಡ್ವಾನ್ಸ್ ಎಲ್ಲ ತಗೊಂಡು ಹೋಗ್ಕಂತೆ ಅವನು, ರೆಡಿ ಮಾಡಿ ಇಟ್ಟಿರಕಂತೆ.
ಆತ ಕತೆ ಹಿಂಗೆ. ನಾ ದೋಸೆ ಇಟ್ಟು ತೀರ್ಸಿಟ್ಕೊಂಡಿದ್ನಲ್ಲ, ಬರ್ತಾನೆ ಹಂಗಾರೆ. ತಿಂಡಿಗೆಲ್ಲ ದೋಸೆ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ದೇನ ಅಂತ ಸೌತೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಇನ್ನೆಂತ ಮಾಡೋದು, ನಾವೇ ಮಾಡ್ಕೊಂಡು ತಿನ್ನೋದು. ಇನ್ನೊಂದೆರಡು ದಿನ ತಡ ಅಂತ ಹಂಗಾರೆ.
ಹ್ಞೂ ಕಣೆ, ತಡ. ನಾನು ಚೂರು ಬ್ಯಾಂಕಿಗೆ ಹೋಗಿ ಬರ್ತೀನಿ ಆಯಿತಾ? ಉಣ್ಗೋಲು ಹಾಕ್ಯ ದಾನ ಬರ್ತವೆ, ಬರ್ತೀನಿ ಆಯಿತಾ?
ಮೆಲ್ಲಕ್ಕೆ ಹೋಯ್ ಬರ, ಹತ್ತರ ಮಳೆ ಬೇರೆ. ನಿಮ್ಮಲ್ಲೆಲ್ಲ ಔಷಧಿ ಶುರು ಆತೇನ್ರ? ನಮ್ಮಲ್ಲಿ ನೋಡಿ ಮಳೆ ಕತೆ ಶುರುವಾಗಿ ಹಿಂಗಾಗಿದೆ. ಇನ್ನು ಮಳೆ ಬಿಟ್ಟ ಮೇಲೆ ಸರಿ. ಸರಿ ಕಣ್ರೆ, ಇನ್ನು ದೋಸೆ ಇಟ್ಟು ನಾವೇ ಮಾಡ್ಕೊಂಡು ತಿನ್ನೋಕು. ಆಯ್ತು, ಬರ್ತೀನಿ ಆಯಿತಾ? ನಮ್ಮಲ್ಲಿ ಶಿವಳ್ಳಿ ಕಾರ್ಟೂನ್ ಚಾನಲ್ನ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ಬರ್ತೀನಿ ಆಯಿತಾ?